ಏ ಎಲ್ಲ ನಂಜುಂಡೇಶ್ವರ,
ಏ ಮಗನೇ, ಎಲ್ಲ ಇದೆಯಾ ನಂಜುಂಡೇಶ್ವರ? ಬಾರೋ ಅವ್ರಿಗೆ.
ನಾವು ಮಾಡ್ತಿರೋ ಕೆಲ್ಸನ ಆ ಎಕ್ಸೈಸ್ ಇನ್ಸ್ಪೆಕ್ಟರ್ಗೆ ಹೇಳಿ ನಮ್ಮ ಕೆಲಸನ ಹಾಳು ಮಾಡಿಸಿ ಈ ಅಖಾಡಕ್ಕೆ ತಾನೇ ರಾಜನೆಂದು ಮೆರೆಯಬೇಡ.
ಏ, ಅದೆಂದಿಗೂ ಸಾಧ್ಯವಿಲ್ಲ. ನಾವು ನೋಡ್ತೀವಿ ಕಣೋ, ಹೇಗೆ ಈ ಮದ್ಯ ದಂಧೆಗೆ ನೀನು ರಾಜನಾಗಿ ಮೆರೆಯುತ್ತೀಯ ಅಂತ. ನಿನ್ನನ್ನ ಎಡೆಮುರಿ ಕಟ್ಟಿ ಮರಣ ಶಾಸನ ನಾವು ಬರೀತೀವಿ ಮಗನೇ. ಬಾರೋ ಅವ್ರಿಗೆ. ಎಲ್ಲ ಇದೆಯಾ ಮಗನೇ? ಬಾರೋ.
ಜಟಾಟವೀಕಲಜ್ಜಲಪ್ರವಾಹ ಪಾವಿತಸ್ಥಲೆ ಕಲೇವಲಂಬ್ಯ ಲಂಬಿತಾಂ ಭುಜಂಗತುಂಗಮಾಲಿಕಾಂ ಅಮಟ್ಟಮಟ್ಟಮಟ್ಟಮನ್ನಿನಾದವಟ್ಟಮರ್ವಯಂ ಚಕಾರ ಚಂಡ.
ಪರೋಪಕಾರಂ ಪಾಪಾಯ ಪುಣ್ಯಾಯ ಪರಪೀಡನಂ. ನಾ ಸತ್ತು ಸಮಾಧಿಯಾಗಿದೆ ಪಾಪ ಪುಣ್ಯ ಪರೋಪಕಾರ. ಪಾಪಿ ಎಂಬ ಅಡಿಪಾಯದ ಮೇಲೆ ಪಾಪ ಎಂಬ ಪುಗುಡೆ ತೊಟ್ಟು ಪಾತಾಳದಲ್ಲಿ ಪಾತಕಿಯಾಗಿ ಮೆರೆಯುತ್ತಿದ್ದಾನೆ ಈ ಪಾಪಾತ್ಮ ನಂಜುಂಡೇಶ್ವರ. I mean ನಕಲಿ ಮದ್ಯ ಮಾರಾಟದ ರೂವಾರಿ. ಕೊಟ್ಟ ವಚನಕ್ಕೆ ತಪ್ಪಬಾರದೆಂದು ಗೋವು ವ್ಯಾಘ್ರನ ಬಳಿ ತೆರಳಿದ್ದು ಇತಿಹಾಸ. ಆದರೆ ಈ ಸಿಂಹದ ಕಥೆಯ ಬೇರೆ. ಪಾಪ ಪುಣ್ಯ ಅಂತ ಮೆರೆಯುತ್ತಿರುವ ಮೃಗಗಳನ್ನ ಬೇಟೆಯಾಡಿ ಹುಟ್ಟಡಗಿಸುವುದೇ ಈ ಸಿಡಿದೆದ್ದ ಸಿಂಹನ ಅಸಲಿ ಸಿದ್ಧಾಂತ. ಕೊಟ್ಟ ವಚನಕ್ಕೆ ತಪ್ಪಬಾರದೆಂದು ಗೋವು ವ್ಯಾಘ್ರನ ಬಳಿ ತೆರಳಿದ ಇತಿಹಾಸ. ಏ ನಂಜುಂಡೇಶ್ವರ, ಈ ನಂಜುಂಡೇಶ್ವರನ ಅಡ್ಡೆಯ ಮೇಲೆ ದಾಳಿ ಮಾಡಿ ಈ ನಂಜಿನ ದೇಹಕ್ಕೆ ಬೆಂಕಿ ಇಡಲು ಬೇಹುಗಾರನಂತೆ ಬರುತ್ತಿದ್ದಾನೆ one and only excise inspector Ekalavya. ಏ ಏಕಲವ್ಯ, ಅಡ್ಡದಾರಿ ಹಿಡಿದು ಸಿಂಹಾಸನವನ್ನೇರುವುದು ಪುಡಿ ರೌಡಿಗಳ ಸ್ಟೈಲ್. ಬಟ್ ಬಟ್ ರಾಜಮಾರ್ಗದಲ್ಲಿಯೇ ಕುತಂತ್ರದ ಜಾಲ ಬೀಸಿ ಅಧಿಕಾರಿಗಳಿಗೆ ಕಪ್ಪ ಕಾಣಿಕೆ ನೀಡಿ ರಾಜ ಸಿಂಹಾಸನವನ್ನೇರುವುದು ಈ ನಂಜುಂಡೇಶ್ವರನ ಸ್ಟೈಲ್. ಏ ಏಕಲವ್ಯ, ಸರಕಾರ ಕೊಡುವ ಸಂಬಳ ತಿಂದು ಸೈಲೆಂಟ್ ಆಗಿದ್ರೆ ನೀನು ಸ್ವರ್ಗದಲ್ಲಿ ತೇಲಾಡ್ತೀಯ. ವೈಲೆಂಟ್ ಆಗಿ ಎಕ್ಸೈಸ್ ಬುದ್ಧಿ ತೋರಿಸಿದ್ರೆ ನನ್ನ ಕೈಯಿಂದ ಹೊಗೆ ಹಾಕ್ಸ್ಕೊಂತೀಯ. ನಾನು ಯಾರು? ನಂಜುಂಡೇಶ್ವರ, ನಂಜಿನ ನಂಜುಂಡೇಶ್ವರ.
ಇತಿಹಾಸವೇ ನಿತ್ತರನಿಸುತ್ತ ಎತ್ತಿ ಹಿಡಿದಿರೋ ಮೈಲಿಗಲ್ಲು, ಉದ್ದಗಲಕ್ಕೂ ಕೇಳಿ ನೋಡು ರಾಯಭಾರಿ ಭೈರತಿ ರಣಗಲ್ಲು. ಧಿಕ್ಕರಿಸಿದ ರಾವಣ ಶಕ್ತಿಯನ್ನು ಕಾಣದೆ ಧಿಕ್ಕರಿಸುವ ಇವನೆಲ್ಲು, ಬದಲಾಗಿಸುವ ಸಿದ್ಧಾಂತಕ್ಕೆ ಮುಖಪುಟದ ಮುನ್ನುಡಿ ಗೆಲ್ಲುವನೆಲ್ಲು, ಬಡವರ ಬದುಕನ್ನು ಕಾಯಲು ನಿಂತ ಸಿಂಹ ಕೇಸರಿ.
ಯಾರಂತ ಗುರುತಿಸಿಕೊಂಡು ನಮ್ಮ ಮಟ್ಟಕ್ಕೆ ಬಂದಿದ್ಯಾ ನೀನು?
ಹೇಳಿದ ತಕ್ಷಣ ಗೊತ್ತಾಗ್ಲಿಕ್ಕೆ ನೀನೇನ್ ರಾಮನ್ ತಮ್ಮ ಲಕ್ಷ್ಮಣನ ಇಲ್ಲ, ಧರ್ಮರಾಯನ್ ತಮ್ಮ ಅರ್ಜುನನ. ನೋಡು, ನಾನು ಮೂರೆಣಿಸೋದ್ರೊಳಗೆ ಇಲ್ಲಿಂದ ಮಾಯವಾದ್ರೆ ಸರಿ, ಇಲ್ಲ ಅಂದ್ರೆ ನಾನು ಮಾತಾಡಲ್ಲ, ನಾನು ಪಿಸ್ತೂಲ್ ಮಾತಾಡುತ್ತೆ. One one two. ರಕ್ಷಣೆಗಿರೋ ಆರಕ್ಷಕನ ತಾಳ್ಮನೆ ಕೆಣಕಿದ್ರೆ ರಕ್ಷಕ ಕೂಡ ರಾಕ್ಷಸನಾಗ್ತಾನ. ಪಾಪ ಕೃತ್ಯಕ್ಕೆ ದಗದಗನೆ ಉರಿಯುತ್ತಿದೆ ಪ್ರಚಂಡ ಪ್ರಪಂಚ. ಇಲ್ಲಿ ಯಾವುದು ಮುಖ, ಯಾವುದು ಮುಖವಾಡ? ವಿಶ್ವಾಸ ಎನ್ನುವ ಸೇತುವೆ ಮೇಲೆ ಕುಣಿಯಬೇಕಾದರೆ ಯಾವತ್ತೂ ಭಯವಿರಬಾರದು. ಸತ್ತು ಹೋಗುವನೆಂದು ಈ ಕಾಕಿಗೆ ಭಾರತ ಮಾತೆಯೇ ಉಸಿರು ನೀಡುತ್ತಿರುವಾಗ ಒಮ್ಮೆ ಸೋಲು ಬಂದರೆ ಇದು ಶಿಕ್ಷೆ ಅಲ್ಲ, ಅಲ್ಲಿಂದಲೇ ಪ್ರಾರಂಭ ಭಗವಂತನ ಶ್ರೀರಕ್ಷೆ. ಗುರುಗಳಿಂದ ವರ ಪಡೆದು ಕಾಕಿ ಎಂಬ ಅಸ್ತ್ರ ತೊಟ್ಟು ಅಖಾಡಕ್ಕೆ ಕಾಲಿಟ್ಟಿರುವನೇ ಏಕಲವ್ಯ, ಎಕ್ಸೈಸ್ ಇನ್ಸ್ಪೆಕ್ಟರ್ ಏಕಲವ್ಯ. ಅಂದು ಮಹಾಭಾರತ ಏಕಲವ್ಯ ಗುರು ಕಾಣಿಕೆಯಾಗಿ ದ್ರೋಣಾಚಾರ್ಯರಿಗೆ ತನ್ನ ಹೆಬ್ಬೆರಳನ್ನೇ ನೀಡಿದರೆ, ಇಂದು ಈ ಏಕಲವ್ಯ ನನ್ನ ಗುರುಗಳಿಗಾಗಿ, ಈ ನಾಡಿಗಾಗಿ ನನ್ನ ಪ್ರಾಣ ಕೊಡಲು ಶತಸಿದ್ಧ. ನಂಜುಂಡೇಶ್ವರ, ಏ ನಂಜುಂಡೇಶ್ವರ, ಇಲ್ಲಿವರೆಗೆ ನಮ್ಮ ಎಕ್ಸೈಸ್ ಡಿಪಾರ್ಟ್ಮೆಂಟ್ಗೆ ದೋಖ ಮಾಡಿ ಇಲ್ಲಿಗಲ್ ಆಕ್ಟಿವಿಟೀಸ್ ಕ್ರಿಯೇಟ್ ಮಾಡಿ ಆಗಿ ಮರೆತಿದೀಯ ಮಗನ. ಎಂಟ್ರಿ ಕೊಟ್ಟಾಯ್ತು, ಏಕಲವ್ಯ ಎಂಟ್ರಿ ಕೊಟ್ಟಾಯ್ತು. ಕಾಂಪ್ರಮೈಸ್ ಮಾತೇ ಇಲ್ಲ. ದೇಶ ಪ್ರೇಮಿಗಳಿಗೆ ನಾ ತಲೆ ಬಾಗ್ತೀನಿ, ದೇಶದ್ರೋಹಿಗಳ ತಲೆ ತೆಗೆತೀನಿ. ಇದು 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 ಏಕಲವ್ಯನ ನಿಯತ್ತು.
ಮಿಸ್ಟರ್ ಏಕಲವ್ಯ, ಮಹಾಭಾರತದ ಏಕಲವ್ಯನಿಗೆ ಮಾತ್ರ ಶಬ್ದವೇದಿ ವಿದ್ಯೆ ಗೊತ್ತು ಅಂತ ತಿಳ್ಕೊಂಡು, ಆ ಏಕಲವ್ಯನಿಗಿಂತಲೂ ನೀನು ಖತರ್ನಾಕ್ officer. I like it, I like it.
ಸರ್ಕಾರ ನನಗೆ ಪ್ರಮೋಷನ್ ಮೇಲೆ ಟ್ರಾನ್ಸ್ಫರ್ ಮಾಡಿದ್ದು ನಿನ್ನೊಂದಿಗೆ ಲಗೋರಿ ಆಟ ಆಡಲು ಅಲ್ಲ, ನಿನ್ನ ಅಕ್ರಮ ವ್ಯವಹಾರದೊಂದಿಗೆ ಲಗೋರಿ ಆಟ ಆಡಲು.
ನೀನು ಯಾವ ಆಟ ಆಡಿದರು ತಲ ತಲದ ಮೇಲೆ ತಲೆ ಉರುಳುವುದು ನನ್ನದಲ್ಲ, ನಿನ್ನದೇ.
Don't shout Nanjundeshwara, don't shout. ನೀನು ಈ ಮಣ್ಣಿಗೆ ದ್ರೋಹ ಮಾಡಿಲ್ಲವಾದರೆ ಖಂಡಿತ ನಿನಗೆ ನಾನು ಸೆಲ್ಯೂಟ್ ಹೊಡೆತಿದ್ದೆ. ಬಟ್ ದ್ರೋಹ ಮಾಡಿದ್ದೀಯ ಮಗನೇ, ಒರ್ಜಟ ಬಂದ್ರೆ ಬಿಡಲ್ಲ ನಿನ್ನನ್ನು. ಅಬಕಾರಿ ಗುತ್ತಿಗೆದಾರನಾಗಿ ನೀನು ಮಾಡ್ತಾ ಇರೋದೇನು? ಅಕ್ರಮ ಸ್ಪಿರಿಟ್ ಮತ್ತು ನಕಲಿ ಮದ್ಯ ತಯಾರು ಮಾಡಿ ಅವುಗಳಿಗೆ ಡ್ಯೂಪ್ಲಿಕೇಟ್ ಲೇಬಲ್ ಹಚ್ಚಿ ಆಂಧ್ರ ಮತ್ತು ತಮಿಳುನಾಡಿಗೆ ಸಪ್ಲೈ ಮಾಡ್ತಿರೋದು ನಮ್ಮ ಡಿಪಾರ್ಟ್ಮೆಂಟ್ಗೆ ಚೆನ್ನಾಗಿ ಗೊತ್ತು.
ಲುಕ್ ಏಕಲವ್ಯ, ಇಷ್ಟು ವರ್ಷ ಅಡವಿಯಲ್ಲಿ ನಾವು ಹಾಕಿದ ಅಡಿಪಾಯವನ್ನ ಅಲುಗಾಡಿಸಲು ಬಂದೆಯಾ? ನೋ, ಅದೆಂದಿಗೂ ಸಾಧ್ಯವಿಲ್ಲ.
ಇಷ್ಟೇ ಆಗಿದರೆ ಮುಚ್ಚಿಕೊಂಡು ಹೋಗ್ತಾ ಇರೋ ಅಂತಿದ್ದೆ. ಆದ್ರೆ ಎಂಟು ವರ್ಷದ ಹಿಂದೆ ನಿನ್ನ ಅಡ್ಡೆಯ ಮೇಲೆ ದಾಳಿ ಮಾಡಿದಾಗ ನಿರ್ದಾಕ್ಷಿಣ್ಯವಾಗಿ ಕೊಂದು ಬಿಟ್ಟಿಯಲ್ಲ ಒಬ್ಬ ಅಮಾಯಕ ಸಿಬ್ಬಂದಿಯನ್ನು.
ನೋ, ಅದು ಮುಗಿದು ಹೋದ ಚರಿತ್ರೆ.
ಅಷ್ಟೇ ಅಲ್ಲ, ಚಂದ್ರಮುಖಿ ಚೆನ್ನಾಗಿ ಗೊತ್ತಿರಬೇಕಲ್ಲ, ನಿನ್ನ ಕಚಡ ತಂದೆಯ ಬಗ್ಗೆ ಡಿಸಿಗೆ ಕಂಪ್ಲೇಂಟ್ ಕೊಟ್ಟಿದ್ದಕ್ಕೆ ಅವಳ ತಂದೆಯ ಕಾಲನ್ನೇ ಕಡಿದು ಬಿಟ್ಟೆ. Am I right, Mister Nanjundeshwara?
ಏ ಏಕಲವ್ಯ, ಅಧರ್ಮವನ್ನ ಸಂಹಾರ ಮಾಡಲು ಶ್ರೀಕೃಷ್ಣನಾಗಿ ಬಂದೆಯ. ಶ್ರೀಕೃಷ್ಣನ ಕೈಯಲ್ಲಿ ಕೌಮೋದಿಕ ಎಂಬ ಗದೆ ಇತ್ತು, ಶಾರಂಗ ಎಂಬ ಬಿಲ್ಲಿತ್ತು, ಸುದರ್ಶನವೆಂಬ ಚಕ್ರವಿತ್ತು. ಬಟ್ ನಿನ್ನಲ್ಲಿ ಯಾವ ಗಂಟೆ ಜಗಾಟೆ ಅಸ್ತ್ರ ಇದೆ ಅಂತ ಹಾರಾಡ್ತಾ ಇದ್ದೀಯ?
ಸರ್ಕಾರ ಕೊಟ್ಟ ಕಾಕಿ ಎಂಬ ಕವಚವೇ ನನ್ನ ಅಸ್ತ್ರ. ನೀನು ಅಷ್ಟೊಂದು ಸುಲಭವಾಗಿ ಸಾಯುವ ವ್ಯಕ್ತಿಯಲ್ಲ ಅಂತ ಗೊತ್ತಾಗಿ ನಿನ್ನ ಸಾವು ಡಿಫರೆಂಟ್ ಆಗಿರ್ಲಿ ಅಂತ ಡಿಪಾರ್ಟ್ಮೆಂಟ್ನವರು ನನ್ನನ್ನಿಲ್ಲಿಗೆ ಕಳಿಸಿದ್ದಾರೆ. What next?
ನಾನು ಈ ಫೀಲ್ಡ್ಗೆ ಎಂಟ್ರಿ ಕೊಟ್ಟಿರೋದು ಗಾಳಿಪಟ ಬಿಡೋಕೆ ಅಲ್ಲ ಕಂದ, ಗಾಳಿಪಟ ಬಿಡೋಕೆ.
ಈ ಏಕಲವ್ಯನಿಗೆ ಸಾವು. ನನ್ನ ಸರ್ವಿಸ್ನಾಗ ನೂರ ಐವತ್ತು ಕಡೆ ದಾಳಿ ಮಾಡಿದ್ದೇನೆ, ನೂರ ಹತ್ತು ವೆಹಿಕಲ್ಗಳ ಸೀಜ್ ಮಾಡಿದ್ದೇನೆ, ನೂರ ಒಂದು ರೌಡಿಗಳ ಮೇಲೆ ಎಫ್ I R ಹಾಕಿದ್ದೇನೆ. Twenty four into seven service ನಮ್ದು. ಇಂಥ ಒಂದು ಬಂದೂಕಲ್ಲ, ನೂರು ಪಿರಂಗಿಗಳು ಬಂದ್ರು ನನ್ನ ಎದೆ ಶೀಳಕ್ಕಾಗಲ್ಲ. ಅಂತದ್ರಾಗ ಈ ಒಂದು ಬಂದೂಕ್ ಹಿಡ್ಕೊಂಡು ನೀನೇ ಮಾಡ್ತೀಯ?
ಏ ಏಕಲವ್ಯ, ನನ್ನ ಕಡೆಯವರನ್ನ ನಾಲ್ಕು ಜನರನ್ನ ಅರೆಸ್ಟ್ ಎನ್ಕೌಂಟರ್ ಮಾಡಿ ಸಾಯಿಸಿದ ಮಾತ್ರಕ್ಕೆ ನೀನೇನು ಕೆಂಪೇಗೌಡನ ಇಲ್ಲ ಮದಕರಿ ನಾಯಕನ? ನಾನು ಮನಸ್ಸು ಮಾಡಿದರೆ ಹತ್ತು ಹತ್ತು ನಿಮಿಷದಲ್ಲಿ ನಿನ್ನ ಕಾಕಿ ಬಟ್ಟ ಬಿಚ್ಚಿ ಸಸ್ಪೆಂಡ್ ಮಾಡಬಲ್ಲೆ.
ನೋಡ್ಕೊ ಹೋಗು. ನಾನು ಮನಸ್ಸು ಮಾಡಿದ್ದೆ ಹತ್ತೇ ಸೆಕೆಂಡ್ಗಳಲ್ಲಿ ಇವ್ರ ಹೆಣಗಳ ಪಕ್ಕನೇ ನಿನ್ನ ಹೆಣ ಮಳಕ ಹೆಣ ಮಲಗಿಸಿಬಿಡ್ತೀನಿ. ತೊಂದರೆಯಲ್ಲಿರುವವರಿಗೆ ಆ ದೇವ್ರ ಕೈ ಬಿಡಲ್ಲ, ಆದ್ರೆ ತೊಂದರೆ ಕೊಡೋರ್ಗೆ ಈ ಏಕಲವ್ಯ ಕೈ ಬಿಡಲ್ಲ. ನೋಡು ಮಗನೇ, ಸುಮ್ನೆ ಅಲ್ಲಿಂದ ಹೊರಟೋಗು, ಇಲ್ಲ ಅಂದ್ರೆ ಕೋಟಿ ಕೋಟಿ ತೆಗೆದ್ಬಿಡ್ತೀನಿ.
ನೀನು ಕೈ ಹಾಕಿರೋದು ಈ ನಂಜುಂಡೇಶ್ವರನ ಹುಟ್ಟಕ್ಕೆ. ಈ ನಂಜುಂಡೇಶ್ವರ ಎನ್ನುವ ವಿಷ ಸರ್ಪ ನಿನ್ನನ್ನ ಕಚ್ಚದೆ ಬಿಡೋದಿಲ್ಲ ಕಣ, ಕಚ್ಚದೆ ಬಿಡೋದಿಲ್ಲ.
ಅಂದು ಲೋಕವನ್ನು ಉಳಿಸಲು ವಿಷ ಕುಡಿದು ನಂಜುಂಡೇಶ್ವರನಾದ ಆ ಈಶ್ವರ, ಆದ್ರೆ ಇಂದು ಈ ಲೋಕಕ್ಕೆ ನಕಲಿ ಸರ ಎಂಬ ವಿಷ ನೀಡಿ ದೇಶದ್ರೋಹಿ ನಂಜುಂಡೇಶ್ವರನಾಗಿ ಮೆರೆತಿದ್ದೀಯ ಮಗನೇ. ನೋಡ್ತಾ ಇರು, ನೋಡ್ತಾ ಇರು, ನೀನಿಡುವ ಪ್ರತಿಯೊಂದು ಹೆಜ್ಜೆಗೂ ಅಡ್ಡಗೋಲಾಗಿ ನಾನಿರ್ತೀನಿ. ನಿನ್ನ ಸಾಮ್ರಾಜ್ಯವನ್ನು ಧೂಳಿಪಟ ಮಾಡೇ ಮಾಡ್ತೀನಿ. ಯಾರೇ ಆಗಲಿ ಈ ಮಣ್ಣಿಗೆ ದ್ರೋಹ ದ್ರೋಹ ಮಾಡಿಲ್ಲವಾದ್ರೆ ಖಂಡಿತ ನಾನು ಸೆಲ್ಯೂಟ್ ಹೊಡೆತೇನೆ. ದ್ರೋಹ ಮಾಡಿದ್ದೆ ಆದ್ರೆ ಚಟ ಬಂದ್ರು ಬಿಡಲ್ಲ. That is Ekalavya, excise inspector Ekalavya.